ನೀಲಕಂಠೇಶ್ವರ ಕನ್ನಡ ವಿದ್ಯಾಲಯ ನೂರು ದಿವಸದ ವಾಚನ ಅಭಿಯಾನ ಆರನೇ ವಾರದ ಉಪಕ್ರಮ ಒಂದು ಮತ್ತು ಎರಡನೇ ತರಗತಿ.
ಒಂದು ಕೊಳ ಇತ್ತು. ಕೊಳದ ಬದಿಯಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಮ ನೇರಳೆ ಹಣ್ಣಿನ ಮರವಿತ್ತು. ಅಲ್ಲಿ ನೇರಳೆ ಹಣ್ಣುಗಳು ಬಹಳಷ್ಟು ನೇರಳೆ ಹಣ್ಣುಗಳಾದಿತ್ತು. ಆ ನೇರಳೆ ಹಣ್ಣಿನ ಗಿಡದ ಮೇಲೆ, ಮರದ ಮೇಲೆ ಒಂದು ಮಂಗ ವಾಸವಾಗಿತ್ತು. ಆ ಕೊಳದಲ್ಲಿ ಒಂದು ಮೊಸಳೆ ಇರುತ್ತಿತ್ತು. ದಿನಾಲು ಏನ್ ಮಾಡ್ತಿತ್ತಪ್ಪ ಅಂದ್ರ ಆ ಮಂಗಗಳು, ಮಂಗ ಏನ್ ಮಾಡ್ತಿತ್ತಪ್ಪ ಅಂದ್ರೆ ನೇರಳೆ ಹಣ್ಣುಗಳನ್ನ ತಿಂತಿತ್ತು. ತನಗೆ ಹೆಚ್ಚಾಗಿರ್ತಕ್ಕಂತ ನೇರಳೆ ಹಣ್ಣುಗಳನ್ನ ಆ ಕೊಳದಲ್ಲಿ ಇರ್ತಕ್ಕಂತ ಮೊಸಳೆಗೆ ಏನ್ ಮಾಡ್ತಿತ್ತು, ದಿನಾಲು ಇಂತಿಷ್ಟು ದಿನಾಲು ಸ್ವಲ್ಪ ಸ್ವಲ್ಪ ನೇರಳೆ ಹಣ್ಣುಗಳು ಕೊಡ್ತಿತ್ತು. ಆ ನೇರಳೆ ಹಣ್ಣು ಏನ್ ಮಾಡ್ತಿತ್ತು, ಮೊಸಳೆ ತಿಂತಿತ್ತು. ತಿಂದು ರುಚಿಯಾಗಿತ್ತು. ಮೊಸಳೆ ನೇರಳೆ ಹಣ್ಣುಗಳು ಹೇಗಿತ್ತು, ರುಚಿ ಇತ್ತು. ಅದು ಮೊಸಳೆ ಏನ್ ಮಾಡ್ತು, ಆ ನೇರಳೆ ಹಣ್ಣುಗಳನ್ನ ತೆಗೆದುಕೊಂಡು ಹೋಗಿ ತನ್ನ ಹೆಂಡತಿಗೆ ಕೊಡ್ತು. ತನ್ನ ಹೆಂಡತಿಗೆ ಕೊಡ್ತು. ಕೊಟ್ಟ ಬಳಕ ತನ್ನ ಹೆಂಡತಿ ತಿಂದ್ರು ತಿಂದ್ರು ದಿನಾಲು ಹಂಗೆ ಇದು ಕೆಲಸ ಹಂಗೆ ದಿನಾಲು ನಡೀತಿತ್ತು. ಮಂಗ ತಾನು ತಿಂತಿತ್ತು, ಅದಕ್ಕ ಕೊಡ್ತಿತ್ತು, ತಾನು ತಿಂತಿತ್ತು, ಅದಕ್ಕ ಕೊಡ್ತಿತ್ತು. ಮೊಸಳೆ ಏನ್ ಮಾಡ್ತಿತ್ತಪ್ಪ ಅಂದ್ರ ಅವೆಲ್ಲವನ್ನ ಒಯ್ದು ತಾ ತಿಂದು ಉಳಿದಿದ್ದನ್ನ ತನ್ನ ಹೆಂಡತಿ ಕೊಡ್ತಿತ್ತು. ಆ ಮ- ಮೊಸಳೆ ಹೆಂಡತಿ ಏನಂದ್ಲು, ನಿಮ್ಮ ನಿಮ್ ಗೆಳೆಯ ಎಷ್ಟು ಒಳ್ಳೆಯವನಿದ್ದಾನೆ, ದಿನಾಲು ತಾನು ನೇರಳೆ ಹಣ್ಣುಗಳನ್ನ ತಿಂದು ನಮ್ಗಿಷ್ಟು ನೇರಳೆ ಹಣ್ಣುಗಳನ್ನು ಕೊಡ್ತಾನೆ, ನೇರಳೆ ಹಣ್ಣು ಬಹಳ ರುಚಿಯಾಗಿವೆ, ಆ ಮಂಗನ ಎದೆಗುಂಡಿಗೆ ಎಷ್ಟು ರುಚಿಯಾಗಿರ್ಬೇಕು, ನನಗೆ ಆ ಮಂಗನ ಎದೆಗುಂಡಿಗೆ ತಿನ್ನುವ ಆಸೆ ಆಗಿದೆ, ಆ ಮಂಗನನ್ನು ಕರೆದುಕೊಂಡು ನಮ್ಮ ಮನೆಗೆ ಬನ್ನಿ ಅಂತ ಹೇಳ್ತಾ ಮೊಸಳೆಯ ಹೆಂಡತಿ. ಹೇಳ ಮೊಸಳೆ ಏನ್ ಮಾಡ್ತದ, ಬರ್ತದ. ಬಂದ ಬಳಕ ಅವನಿಗೆ ಹೇಳ್ತಾ, ಗೆಳೆಯ ಇವತ್ತ ನಮ್ಮ ಮನೆಗೆ ನಿನ್ಗ ಊಟಕ್ಕ ನನ್ನ ಹೆಂಡತಿ ಕರ್ದಾಳ ಅಂತ ಕೇಳ್ತಾ. ಯಾಕೆ ಕರ್ದಾಳ ನನ್ನ? ಇಲ್ಲ, ನೀವು ದಿನಾಲು ನಮ್ಮ ನೇರಳೆ ಹಣ್ಣುಗಳನ್ನ ಕೊಡ್ತೀಯಲ್ಲ, ಆ ಹಣ್ಣುಗಳು ಬಹಳ ರುಚಿಯಾಗಿವಂತ, ಅದಕ್ಕೆ ನೀ ಬಹಳ ಕೊಟ್ಟಿ ಅಂತ. ಅದಕ್ಕೆ ನನ್ನ ನಮ್ಮ ಹೆಂಡತಿ ಏನಂದ್ರು, ಇವತ್ತು ನಿಂಗ ಊಟಕ್ಕೆ ನಡಿ ಎಂದಿದ್ದಾಳೆ, ಇವತ್ತು ಸಂಜೆ ನಮ್ಮ ಮನೆಗೆ ಊಟ ಊಟಕ್ಕೆ ನಡಿ ಅಂತ ಹೇಳಿದಾಗ ಮಂಗ ಏನು ಸಂತೋಷದಿಂದ, ಗೆಳೆಯ ನನಗೆ ಊಟಕ್ಕೆ ಕರೆದಿದ್ದಾನೆ ಎಂದು ಸಂತೋಷದಿಂದ ಆ, ಏನ್ ಮಾಡ್ತಪ್ಪ ಅಂದ್ರ ಮೊಸಳೆಯ ಬೆನ್ನ ಮೇಲೆ ಕುಳಿತು ಜಿಗಿದು, ಗಿಡದ ಮೇಗಿಂದ ಜಿಗಿದು ಏನ್ ಮಾಡ್ತು, ಮೊಸಳೆಯ ಬೆನ್ನ ಮೇಲೆ ಕುಳಿತು ಕುಳಿತು ಏನ್ ಮಾಡ್ತು, ನದಿಯೊಳಗೆ ಮಧ್ಯದಲ್ಲಿ ಹೋದ್ರು. ಮಧ್ಯದಲ್ಲಿ ಹೋದಾಗ ಕಟ್ ಮಾಡ್ಬಾರ್ದು. ಜಿಗಿದು ಕುಂತು ಕುಂತು ನದಿಯ ಮಧ್ಯದಲ್ಲಿ ಹೋದಾಗ, ಆ ನದಿ ಮಧ್ಯದಲ್ಲಿ ಬಂದಾಗ ಮೊಸಳೆಗೆ ಏನ್ ಅನ್ನಿಸ್ತು, ಇಷ್ಟು ದಿನಾಲು ನನ್ನ ಗೆಳೆಯ ಅಂತ ಹೇಳಿ ನೇರಳೆ ಹಣ್ಣುಗಳನ್ನ ಮಂಗ ಕೊಡ್ತದ, ಸುಳ್ಳು ಹೇಳಿ ನನ್ನ ಮನೆಗೆ ಒಯ್ಯೋದು ಅಷ್ಟು ಯೋಗ್ಯವಲ್ಲ ಅಂದು ಮೊಸಳೆ ಏನ್ ಹೇಳ್ತಪ್ಪ ಅಂದ್ರ, ಇಲ್ಲ ನೋಡು, ನೀ ದಿನಾಲು ನೇರಳೆ ಹಣ್ಣುಗಳ ಕೊಡ್ತೀರ, ಬಹಳ ರುಚಿಯಾವಂತ, ನನ್ನ ಹೆಂಡತಿಗೆ ನಿನ್ನನ್ನು ತಿನ್ನುವ ಆಸೆ ಆಗಿದೆ, ಆದ್ರೆ ನಿನ್ನ ಎದೆಗುಂಡಿಗೆ ತಿನ್ನುವ ಆಸೆ ಆಗಿದೆ, ಅದರಿಂದ ನಾ ಇವತ್ತು ನಿನಗೆ ಮನೆಯೊಳಗೆ ಮನೆಗೆ ಕರೆದುಕೊಂಡು ಹೊಂಟಿದ್ದೇನೆ ಎಂದು ಹೇಳ್ತು. ಹೇಳಿದಾಗ ಮಂಗ ಏನ್ ಹೇಳ್ತು, ಸ್ವಲ್ಪ ವಿಚಾರ ಮಾಡಿತು. ಮಂಗ ವಿಚಾರ ಮಾಡಿ ಏನಂತು, ಅಲೇ ಗೆಳೆಯ, ನೀನು ಮೊದಲೇ ಹೇಳ್ಬೇಕಾಗಿತ್ತಲ್ಲ, ನನ್ನ ಎದೆಗುಂಡಿಗೆ ನಾ ಏನ್ ಮಾಡೀನಿ, ಬರುವಾಗ ತಂದಿಲ್ಲ, ಗಿಡದ ಮೇಲೆ ಇಟ್ಟು ಬಂದಿದ್ದೀನಿ, ನಡೆಯೋದು ತರೋಕೆ ಹೋಗೋಣ ಅಂತ ಅಲ್ಲಿಂದ ಮರಳಿ ಗಿಡ ಮರಳಿ ಮತ್ತೆ ಆ ಮರದ ಹತ್ರ, ನೇರಳೆ ಹಣ್ಣಿನ ಮರದ ಹತ್ರ ಬರ್ತಾರ. ಬಂದ ಬಳಕ ಆ ಮರ ಆ ಮರದಲ್ಲಿ ಇರ್ತ ಆ ಮರದ ಬಳಿ ಬಂದಾಗ ಮಂಗ ಏನ್ ಮಾಡ್ತಪ್ಪ ಅಂದ್ರ ಮೊಸಳೆಯ ಬೆನ್ನೆಗಿಂದ ಮಂಗ ಟನ್ ಅಂತೇಳಿ ಜಿಗಿದು ಮರದ ಮೇಲೆ ಕುಳಿತು ಕುಳಿತು ಏನತ್ತು, ಗೆಳೆಯ ನೀನು ನನ್ನ ಗೆಳೆಯ ಇದ್ದಿ ಅಂತ ಹೇಳಿ ನಾನು ತಿಂದ ಹಣ್ಣುಗಳು ನೀನು ಸ್ವಲ್ಪ ತಿನ್ಬೇಕಂತ ಹೇಳಿ ಕೊಡ್ತಿದ್ದೆ, ನಿನಗೆ ನಿನಗೆ ಇಂಥ ದುರಾಶೆ ಬಂತು, ಆದ್ದರಿಂದ ನನ್ನ ಎದೆಗುಂಡಿಗೆ ಎಲ್ಲಾದ್ರೂ ಯಾವಾಗಾದ್ರೂ ಗಿಡದ ಮೇಲೆ ತೆಗೆದು ಇಡ್ತಾರಾ? ಇಲ್ಲ, ಎದೆಗುಂಡಿಗೆ ನನ್ನ ಹತ್ರನೇ ಇತ್ತು, ನಾನು ಜೊತೆ ನಿನ್ನ ಜೊತೆ ಏನ್ ಮಾಡಿದೆ, ಸುಳ್ಳು ಹೇಳಿದೆ, ನನ್ನ ನನ್ನ ಪ್ರಾಣ ಉಳಿಸುವಗೋಸ್ಕರವಾಗಿ ನಾನು ಸುಳ್ಳು ಹೇಳಿ ಇಲ್ಲಿ ಬಂದೆ, ಹೋಗು ನಿನ್ನ ಜೊತೆ ನಾನು ಬರುವುದಿಲ್ಲ ಅಂತಂದು ಮಂಗ ಹೇಳ್ತು. ಈ ಕತೆ ಈ ಕ ಈ ಕಥೆಯಿಂದ ಹೆಸರು, ಆ ಕಥೆಗೆ ಹೆಸರು ಕೊಡ್ಬೇಕಾಗಿದೆ.
ಕೆಟ್ಟ ಮೊಸಳೆ.
ಏನಂತ ಹೆಸರು ಕೊಡ್ತೀರಿ?
ಮಂಗ ಮತ್ತು ಮೊಸಳೆ.
ಮ ಒಂದೇದು ಯಾವುದು? ಮಂಗ ಮತ್ತು ಮೊಸಳೆ. ಒಂದೇ ಒಂದೇದು ಯಾವುದು?
ಮಂಗ ಮತ್ತು ಮೊಸಳೆ.
ಮಂಗ ಮತ್ತು ಮೊಸಳೆ. ಎರಡನೇ ಹೆಸರು ಯಾರು ಹೇಳ್ತೀರಿ?
ಮಂಗ ಮತ್ತು ಮೊಸಳೆ.
ಮತ್ತೆ ಯಾರು ಹೇಳ್ತೀರಿ? ಕೆಟ್ಟ ಮೊಸಳೆ. ಮೂರನೇದು ಅನಿಗೆ
ಮಂಗನ ಗೆಳೆಯ.
ಮಂಗನ ಗೆಳೆಯ. ಮಂಗನ ಗೆಳೆಯ.
ಗೆಳೆಯ. ಮೋಸಗಾರ ಮೋಸಗಾರ ಮೊಸಳೆ.
ಮೋಸಗಾರ ಮೊಸಳೆ.
ಮೊಸಳೆ.
ಮೋಸಗಾರ ಮೊಸಳೆ.
ಮೊಸಳೆ.